ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಸಂಸಾರದಲ್ಲಿ ಈ ಕಲ್ಪನೆಗಳೆಲ್ಲ ಇರಬಾರದು, ತಲೆಯಿಂದ ತೆಗೆದು ಬಿಡು. ನೀವು ಕೇವಲ ಆ ವಿಚಾರಕ್ಕಾಗಿ ಸಂಬಂಧ ಬೆಳೆಸಿದರೆ ಆಗ ಆ ತಪ್ಪುಗಳನ್ನು ಮಾಡಬಾರದು. ಸಂಬಂಧ ಎನ್ನುವುದಕ್ಕೆ ಹಿಂದಿನಿಂದಲೂ ಹೆಚ್ಚು ಮೌಲ್ಯ ಹಾಗೂ ಮಹತ್ವ ನೀಡುತ್ತಾ ಬರಲಾಗಿದೆ. ಆಧುನಿಕ ಯುಗದಲ್ಲಿ ಸಂಬಂಧಕ್ಕೆ ಯಾವುದೇ ರೀತಿಯ ಮೌಲ್ಯಗಳು ಇಲ್ಲದಂತೆ ಆಗಿದೆ. ಕೆಲವು ಸಂಬಂಧಗಳು ಕೇವಲ ಲೈಂಗಿಕ ಕ್ರಿಯೆಗಷ್ಟೇ ಸೀಮಿತವಾಗಿರುವುದು. ಇದಕ್ಕಿಂತ ಹೊರಗೆ ಆ ಸಂಬಂಧದಲ್ಲಿ ಏನೂ ಇರಲಾರದು. ಇಂತಹ ಸಂಬಂಧದಲ್ಲಿ ಇರುವವರು ಕೆಲವೊಂದು ವಿಚಾರಗಳನ್ನು ಗಮನಿಸಬೇಕಾಗುತ್ತದೆ. ಯಾಕೆಂದರೆ ಇಂತಹ ಸಂಬಂಧಗಳು ಹೆಚ್ಚು ಸಮಯ ಬಾಳಿಕೆ ಬರದೇ ಇದ್ದರೂ ಅದರ ಬಗ್ಗೆ ನಿಗಾ ವಹಿಸಬೇಕಾಗುತ್ತದೆ. ಈ ಸಂಬಂಧದಲ್ಲಿ ಇರುವವರು ಮಾಡುವಂತಹ ಕೆಲವು ತಪ್ಪುಗಳನ್ನು ನಿಮ್ಮನ್ನು ಮತ್ತಷ್ಟು ಸಮಸ್ಯೆಗೆ ಸಿಲುಕಿಸಬಹುದು. ಅಂತಹ ತಪ್ಪುಗಳು ಯಾವುದೇ ಎಂದು ನಾವು ನಿಮಗೆ ಈ ಲೇಖನದಲ್ಲಿ ತಿಳಿಸಿಕೊಡಲಿದ್ದೇವೆ. ಡೇಟಿಂಗ್ಗೆ ಹೋಗಬೇಡಿ. ನೀವು ಡೇಟಿಂಗ್ಗೆ ಹೋಗುವುದನ್ನು ಗರ್ಲ್ ಫ್ರೆಂಡ್ ಅಥವಾ ಬಾಯ್ ಫ್ರೆಂಡ್ ಜೊತೆಗೆ ಮಾತ್ರ ಮಾಡಬೇಕು. ಇಂತಹ ಸಂಬಂಧದಲ್ಲಿ ನೀವು ಸೆಕ್ಸ್ ಬಗ್ಗೆ ಮಾತ್ರ ಆಲೋಚನೆ ಮಾಡಬೇಕು. ನೀವಿಬ್ಬರು ಜೊತೆಯಾಗಿ ರೆಸ್ಟೋರೆಂಟ್ಗೆ ಅಥವಾ ಬೇರೆ ಕಡೆಗೆ ಹೋಗಿ ಊಟ ಮಾಡಬೇಡಿ. ಆತನ ಜೊತೆಗೆ ನಿಮಗೆ ಕೇವಲ ಲೈಂಗಿಕ ಕ್ರಿಯೆಯ ಸಂಬಂಧ ಮಾತ್ರ ಇರುವುದು. ಮಾಜಿ ಜೊತೆಗೆ ಸಂಬಂಧ ಬೇಡ. ನೀವು ಈಗಲೂ ಮಾಜಿ ಪ್ರೇಮಿಯ ಜೊತೆಗೆ ಸಂಬಂಧವಿಟ್ಟುಕೊಂಡಿದ್ದರೆ ಆಗ ಅದು ತುಂಬ ಅಪಾಯಕಾರಿ ಆಗಿರುವುದು. ಯಾಕೆಂದರೆ ಇದರಿಂದ ನಿಮ್ಮಲ್ಲಿ ಮತ್ತೆ ಭಾವನೆಗಳನ್ನು ಮೂಡಬಹುದು. ಇಂತಹ ಸಂದರ್ಭದಲ್ಲಿ ಕೆಲವು ಸಮಸ್ಯೆಗಳು ಬರಬಹುದು. ಸಂಬಂಧ ಕಳೆದುಕೊಳ್ಳಬೇಡಿ. ಕೆಲವೊಂದು ಸಲ ನೀವು ಲೈಂಗಿಕ ವಿಚಾರವಾಗಿ ಮಾತನಾಡಿದರೆ ಅದರಿಂದ ಈ ಸಂಬಂಧವು ಮುರಿದು ಬೀಳುವ ಸಾಧ್ಯತೆ ಇರುವುದು. ಹೀಗಾಗಿ ಇದರ ಬಗ್ಗೆ ನೀವು ತುಂಬ ಎಚ್ಚರಿಕೆಯಿಂದ ಇರುವುದು ಅಗತ್ಯ. ಇಲ್ಲಿ ಹೆಚ್ಚು ಪ್ರೌಢರಾಗಿ ಮಾತನಾಡಬೇಕಾಗಿದೆ. ಭಾವನೆಗಳನ್ನು ಬದಿಗಿಡಿ. ಈ ಸಂಬಂಧವೆನ್ನುವುದು ಒಂದು ರೀತಿಯ ಕೇವಲ ಲೈಂಗಿಕ ಕ್ರಿಯೆಯಾಗಿ ಮಾತ್ರ ಎನ್ನುವುದು ನಿಮ್ಮ ನೆನಪಿನಲ್ಲಿ ಇರಬೇಕು. ನೀವಿಬ್ಬರೂ ಇದನ್ನು ಆನಂದಿಸುತ್ತಿದ್ದರೆ ಅಷ್ಟು ಸಾಕು. ಈ ಸಂಬಂಧದಲ್ಲಿನ ನೀವು ಯಾವುದೇ ಭಾವನೆಗಳನ್ನು ತರಬಾರದು. ಹೀಗಾಗಿ ನೀವು ಸಿಡುಕುತನ, ಆತಂಕ, ಮನಸ್ಥಿತಿ ಬದಲಾವಣೆಯ ಮತ್ತು ಇತರ ಸಮಸ್ಯೆಗಳನ್ನು ದೂರವಿಡಬೇಕು. ವೈಯಕ್ತಿಕ ವಿಚಾರ ಮತ್ತು ನೀವು ಭಾವನಾತ್ಮಕವಾಗಿ ಯಾಕೆ ಕೆಳಮಟ್ಟದಲ್ಲಿ ಇದ್ದೀರಿ ಎನ್ನುವುದರ ಚರ್ಚಿಸಲು ಹೋಗಬೇಡಿ. ಪ್ರೀತಿಸುವುದಾಗಿ ಹೇಳಬೇಡಿ. ಇಂತಹ ಸಂಬಂಧದಲ್ಲಿ ನೀವು ಪ್ರೀತಿಸುತ್ತಿದ್ದೇನೆ ಎನ್ನುವುದ ಪದವನ್ನು ಯಾವತ್ತಿಗೂ ಬಳಕೆ ಮಾಡಬಾರದು. ಇದು ಕೇವಲ ಲೈಂಗಿಕ ಆಕಾಂಕ್ಷೆ ತೀರಿಸಿಕೊಳ್ಳಲು ಮಾಡಿಕೊಳ್ಳುವಂತಹ ಸಂಬಂಧ. ನೀವು ಇಂತಹ ಸಂಬಂಧದಲ್ಲಿ ಪ್ರೀತಿಸುತ್ತಿರುವುದಾಗಿ ಹೇಳಿದರೆ ಮುಂದೆ ದೊಡ್ಡ ಸಂಕಷ್ಟದಲ್ಲಿ ಸಿಲುಕಬಹುದು. ಆಯ್ಕೆ ಯಾರೇ ಆಗಿರಲಿ, ನೀವು ತುಂಬ ಸುಂದರವಾಗಿ ಕಾಣುವ ಯಾರನ್ನಾದರೂ ಆಯ್ಕೆ ಮಾಡಲು ಹೋಗಬೇಡಿ. ಯಾಕೆಂದರೆ ನೀವು ಅವರೊಂದಿಗೆ ಹಂಚಿಕೊಂಡಿರುವ ಪ್ರತಿಯೊಂದು ವಿಚಾರವೂ ಹೊರ ಜಗತ್ತಿಗೆ ತಿಳಿಯಬೇಕು, ಇರಲೇಬೇಕು. ಹೀಗಾಗಿ ನೀವು ತುಂಬ ಒಳ್ಳೆಯ ಒಳ್ಳೆಯ ವ್ಯಕ್ತಿಯನ್ನು ಆಯ್ಕೆ ಮಾಡುವುದು ಅಗತ್ಯ. ಫ್ರೆಂಡ್ಸ್, ಅರ್ಥ ಆಯ್ತಾ ನಿಮಗೆ ಈ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು.